ಅದು ಫೀಲಿಂಗ್ ಸತ್ಯಣ್ಣ. ಎಲ್ಲಾ ಮೂಮೆಂಟಲ್ಲೂ ಹಂಗೋಗಿ ಪಟ್ಟಂತ ಹೇಳ್ಕೊಂಡ್ಬಿಡೋದಕ್ಕಾಗಲ್ಲ. ಅದಕ್ಕೆ ಸಿಚುವೇಶನ್ ಅನ್ನೋದು ಬೇಕಲ್ವಾ?
ಹೇಗ್ ತಪ್ಪಾಗತ್ತೆ? ಸ್ವಲ್ಪ ವಿವರವಾಗಿ ಹೇಳಿ ನೋಡೋಣ. ನಿನಗೆ ಹೇಳಕ್ ಗೊತ್ತಿಲ್ಲ ನೋಡು ಅಜಿತ, ನೀನು ಭೂಮಿಗೆ ಗಂಭೀರವಾಗಿ ಅವಳನ್ನ ಎದುರಿಗೆ ಕೂರ್ಸ್ಕೊಂಡು ನಿನ್ನ ಮನಸ್ಸಿನ ಭಾವನೆಗಳನ್ನ ಸರಿಯಾಗಿ ಹೇಳ್ದಿರೋದೇ ಮಹಾನ್ ತಪ್ಪು. ಅದ್ರ ಮೇಲೆ ಈ ಒಪ್ಪಂದ ಅನ್ನೋ ಪ್ರಕ್ರಿಯೆ ಮುಗಿದ್ಮೇಲೆ ಭೂಮಿ ತನ್ನ ಪಾಡಿಗೆ ತಾನು ಹೋಗ್ತಾಳಲ್ಲ, ಆಗ ಇಂಥ ಒಳ್ಳೆ ಹುಡುಗಿನ ನೀನ್ ಕಳ್ಕೊಂಡೆ ಅಂತ ನೋವಿನಿಂದ ಕೊರಗ್ತೀಯ ನೋಡು, ಅದು ಇನ್ನೂ ಮಹಾನ್ ತಪ್ಪು. ಈ ತಪ್ಪುಗಳಿಂದ ಹೊರಗಡೆ ಬರಬೇಕು ಅಂದ್ರೆ ನೀನೇ ಕಷ್ಟ ಪಡ್ಬೇಕು. ಪಾಪ ಕಷ್ಟ ಪಡ್ತಿದ್ಯಾ ಇಲ್ಲ ಅಂತಲ್ಲ. ಅದರಲ್ಲೂ ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ತಾಯಿ ಮಗಳಿಗೆ ಒಂದು ಅದ್ಭುತ ಅವಕಾಶ ಕೊಟ್ಟಿದ್ಯಾ. ಅಂದ್ರೆ ಭಾಗ್ಯಮ್ಮನ್ನ ಭೂಮಿ ನೋಡ್ಕೊಳ್ಳೋದಕ್ಕೆ, ಆರೈಕೆ ಮಾಡ್ಕೊಳ್ಳೋದಕ್ಕೆ, ಒಂದು ಪ್ರೀತಿನ ಬೆರೆಸೋದಕ್ಕೆ ನೀನ್ ಸಹಾಯ ಮಾಡಿದ್ಯಾ. ಅದರಿಂದ ನನಗೂ ಸಂತೋಷ ಇದೆ, ಮನೆಯವ್ರಿಗೂ ಸಂತೋಷ ಇದೆ. ಇನ್ನು ಮೇಲಾಗಿ ಹೇಳ್ಬೇಕು ಅಂದ್ರೆ ಪಾಪ ನಿನಗೆ ನಿಮ್ಮ ಶಾರದತ್ತೆ ಬಗ್ಗೆ ಚಿಂತೆ ಇತ್ತು, ನಾನು ಅದನ್ನ ಒಪ್ಕೋತೀನಿ. ಆದ್ರೆ ನಿಮ್ಮ ಶಾರದತ್ತೆ ಬದುಕಿದ್ದಾರೆ, ಅವ್ರು ಸಿಕ್ತಿದಾರೆ ಅನ್ನೋ ಸುಳಿವು ಸಿಕ್ಕಿದೆಯಲ್ಲ, ಇನ್ನೇನ್ ಚಿಂತೆ? ಇಲ್ಲಿ ಏನು ಎಡವಟ್ಟಾಗಿದೆ ಗೊತ್ತಾ? ಈ ಕಿಡ್ನಾಪರ್ಸ್ ನಿಮ್ಮ ಶಾರದತ್ತೆಯನ್ನು ಯಾಕೆ ಕಿಡ್ನಾಪ್ ಮಾಡಿದ್ರು? ಅದ್ರ ಹಿಂದಿನ ಉದ್ದೇಶ ಏನು? ಅವ್ರಿಗೆ ನಿಮ್ಮ ಶಾರದತ್ತೆ ಅಷ್ಟೇ ಬೇಕಾ, ಅಥವಾ ಅವ್ರನ್ನ ಸಾಯಿಸಿ ಅದರಿಂದ ಏನಾದ್ರೂ ಲಾಭ ಪಡ್ಕೋಬೇಕಾ? ಗೊತ್ತಿಲ್ಲ. ಅದನ್ನ ಎಲ್ಲವನ್ನ ನೀನ್ ಭೇದಿಸ್ಬೇಕು, ನೀನ್ ತಿಳ್ಕೊಬೇಕು. ಅದೆಲ್ಲ ತಿಳ್ಕೊಂಡ್ಮೇಲೆ ನಿಮ್ಮ ಶಾರದತ್ತೆ ಶಾಶ್ವತವಾಗಿ ನಿಮ್ ಮನೆಗೆ ಬಂದು ಸೇರ್ತಾರೆ. ಈ ಸೇರುವಿಕೆಯ ಮಧ್ಯ ಇನ್ನೊಂದು ದೊಡ್ಡ ಚಿಂತೆ ನಿನ್ನನ್ನು ಕಾಡುತ್ತೆ. ಇವಾಗ ನೀನು ಅವಸರ ಮಾಡದೇ ಇದ್ರೆ ಭೂಮಿ ಶಾಶ್ವತವಾಗಿ ಮನೆ ಬಿಟ್ಟು ಹೊರಗಡೆ ಹೋಗ್ತಾವ.
ನೀವ್ ಹೇಳ್ತಿರೋದು ಕರೆಕ್ಟ್ ಆಗಿದೆ ಸತ್ಯಣ್ಣ. ನಾನು ಯಾವುದೇ ಕಾರಣಕ್ಕೂ ಇನ್ ಲೇಟ್ ಮಾಡಬಾರ್ದು. ಆದಷ್ಟು ಬೇಗ ನಾನು ಪ್ರೀತಿನ ಭೂಮಿಗೆ ಹೇಳ್ಕೊಡ್ಬಿಡ್ತೀನಿ. ಭೂಮಿನ ಕಳ್ಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ನಂಗೆ ಇಷ್ಟ ಇಲ್ಲ. ಅದು ಈ ಜನ್ಮದಲ್ಲ, ಪ್ರತಿ ಜನ್ಮದಲ್ಲೂ ಭೂಮಿನೇ ನನ್ನ ಹೆಂಡತಿ ಅಂತ ನಾನು ಫಿಕ್ಸ್ ಆಗೋಗ್ತೀನಿ. ಯಾವುದೇ ಕಾರಣಕ್ಕೂ ನಾನು ಅವಳನ್ನ ಕಳ್ಕೊಳ್ಳಲ್ಲ. ಹೇಳ್ಕೊತೀನಿ, ಹೇಳ್ಕೊಂಡೇ ಹೇಳ್ಕೊತೀನಿ.
ಇದು ನನಗೆ ಬೇಕಾಗಿರೋದು. ಇದು ನನ್ನ ಬೈಕೆ ಅಂತ ಅನ್ಕೋ, ತಪ್ಪಾಗಲ್ಲ. ಆದ್ರೆ ನೀನು ಇಷ್ಟು ದಿನ ನಿನ್ನ ಮನಸ್ಸಲ್ಲಿರೋ ಭಾವನೆಗಳನ್ನ, ಪ್ರೀತಿನ ಭೂಮಿಗೆ ಹೇಳ್ಕೊಂಡಿದ್ಯಾ, ಇಲ್ಲ ಅಂತಲ್ಲ. ಆದ್ರೆ
ಈ ವಿಚಾರದಲ್ಲಿ ಏನೋ ಸಮಸ್ಯೆ ಇತ್ತು ಅಂತ ಹೇಳ್ಬಿಟ್ಟು ಹೇಳಿ ನನ್ ಮಕ ನೋಡ್ತೀರಲ್ಲ.
ಸತ್ಯಣ್ಣ,
ಅದೇ ಈ ಪ್ರೀತಿ, ಪ್ರೇಮ, ಪ್ರಣಯ ಅನ್ನೋ ಕೇಸ್ಗಳಿರ್ತಲ್ಲ, ಅದನ್ನೆಲ್ಲ ಹ್ಯಾಂಡಲ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಹೇಳ್ಕೊಳ್ತಿದ್ದೆ.
ಅಯ್ಯ ಸತ್ಯಣ್ಣ, ಹುಡ್ಗ ಹುಡ್ಗಿ ಇಬ್ರು ಒಪ್ಕೊಂಡ್ರೆ ಏನ್ ಪ್ರಾಬ್ಲಮ್ ಬರುತ್ತೆ? ಏನು ಪ್ರಾಬ್ಲಮ್ ಇರಲ್ಲ.
ಅಜಿತ, ಎಷ್ಟ್ ಚೆನ್ನಾಗಿ ಅರ್ಥ ಆಗತ್ತೆ ನೋಡು ಅವ್ರಿಗೆ.
ನಾನು ಹೇಳೋದು ಅರ್ಥ ಆಗಲ್ಲ ಅಷ್ಟೇ, ಇದೆಲ್ಲ ಅರ್ಥ
ಏನು ಹೇಳಿದ್ರ ನೀವ್ ಇವಾಗ?
ನಾನಾ?
ಹಾ.
ಅದೇ ಡಾಕ್ಟರ್ ಇನ್ನೂ ಬಂದಿಲ್ಲ, ರೌಂಡ್ಸ್ ಹೋಗಿದ್ದಾರೆ. ರೌಂಡ್ಸ್ ಹೋಗೋದ್ ಬಂದ್ಮೇಲೆ ನಾವು ಹೋಗಿ ಮಾತಾಡೋದು ಬೆಟರ್ ಅನ್ಸುತ್ತೆ ಅಂತ ಅನ್ಕೋತೀನಿ.
ಸರಿ.
ಸರಿ, ಹೀಗಿದ್ರೆ ನಾನು ಬರ್ತೀನಿ. All the best.
All the best ಯಾಕೆ ಅವ್ರಿಗೆ?
ಅದೇ ನೀವಿಬ್ರು ಡಾಕ್ಟರ್ ಹತ್ರ ಹೋಗ್ತಿದ್ರಲ್ಲ, ಅದಕ್ಕೆ ಆಲ್ the best ಹೇಳಿದ್ವಿ.
ಡಾಕ್ಟರ್
ಆಲ್ the best ನಿನಗೆ, ಗುಡ್ ಲಕ್.
ಯಾಕೆ?
ಒಳ್ಳೇದಾಗ್ಬೇಕಲ್ಲ ಅದಕ್ಕೆ.
ಸತ್ಯನಾ?
ಹಾ.
ಎಕ್ಸಿಟ್ ಈ ಕಡೆ.
ಈ ಕಡೆ, ಈ ಕಡೆ.
ಸಾಹೇಬ್ರೆ, ಅಮ್ಮನ್ಗೆ ತಿನ್ನೋದಕ್ಕೆ ಏನಾದ್ರು ತಗೊಂಡ್ ಬರೋಣವಾ?
ಹ? ನಾನು ಅದೇ ಯೋಚನೆ ಮಾಡ್ತಿದ್ದೆ, ಏನ್ ತಗೊಂಡ್ ಬರೋದು? ಬಾ, ಮಾತಾಡ್ತಾ ಹೋಗೋಣ.
ಸರ್, ನಮ್ ಕಡೆಯವ್ರೆ ಪಾಪ, ಅವ್ರ ಮನೆಯವರೆಲ್ಲ ತುಂಬಾ ತಿಂಗಳಿಂದ ಕೇಳ್ಕೊತಾ ಇದ್ದಾರೆ. ಸೊ ನೀವು ಮನ್ಸ್ ಮಾಡಿ ಕೈ ಜೋಡ್ಸಿದ್ರೆ. ಏನು? ಯಾವಾಗ? ನನಗಿಂತ ಮುಂಚೆನೆ ಆ ಭದ್ರನ್ನ ಬೇಲ್ ಕೊಡ್ಸಿ ಬಿಡ್ಸ್ಕೊಂಡ್ ಹೋಗಿದ್ದಾರೆ ಅಂದ್ರೆ ಯಾರಿಗೋ ನನಗಿಂತ ಜಾಸ್ತಿನೇ ಆ ಭದ್ರನ್ ಅವಶ್ಯಕತೆ ಇದೆ ಅನ್ಸುತ್ತೆ. ಯಾರ್ ಬೇಲ್ ಕೊಡ್ಸಿ ಕರ್ಕೊಂಡ್ ಹೋಗಿರ್ಬೋದು?
ಸಾರಿ ಭದ್ರ, ಬೇಲ್ ಕೊಡ್ಸೋದು ಸ್ವಲ್ಪ ತಡ ಆಗೋಯ್ತು. ಅದು ನೀನ್ ಕೈ ಮಾಡಿದ್ದು ಒಬ್ಬ ಪೊಲೀಸ್ ಆಫೀಸರ್ ಮೇಲಲ್ವಾ, ಹಾಗಾಗಿ ಕೇಸ್ ತುಂಬಾ ಸ್ಟ್ರಾಂಗ್ ಆಗಿತ್ತು. ಆದ್ರೂ ನಾನು ನನ್ ಕೈಲಾದಷ್ಟು ಪ್ರಯತ್ನ ಪಟ್ಟು ಕೊನೆಗೂ ಇವತ್ತು ಗಳಿಗೆ ಕೂಡ್ ಬಂದು ನೀನ್ ಹೊರಗ್ ಬರೋ ಹಾಗಾಯ್ತು ನೋಡು.
ಪರವಾಗಿಲ್ಲ ಬಿಡಿ ಮೇಡಮ್, ಕೊನೆಗೂ ಕರ್ಕೊಂಬಂದ್ರಲ್ಲ, ಏನ್ ಮಾಡ್ಬೇಕು ಹೇಳಿ.
ಆ ಶಾರದಾ ಅನ್ನೋ ಹುಚ್ಚಿ ಇನ್ನು ಬದುಕಿದಾಳೆ. ನೀನ್ ಅವಳನ್ನ ಹುಡುಕಿ ನನ್ ಮುಂದೆ ಕರ್ಕೊಂಡ್ ಬಂದ್ ನಿಲ್ಲಿಸ್.
ಆಗ್ಲಿ ಮೇಡಮ್.
ಅದಕ್ಕೂ ಮುಂಚೆ ನನ್ನ ಮಗಳಿಗೆ ಫಿಕ್ಸ್ ಆಗಿರೋ ಎಂಗೇಜ್ಮೆಂಟ್ ಮುರಿದ್ ಬೀಳ್ಬೇಕು. ಅದಕ್ಕೆ ಕಾರಣ ನೀನಾಗ್ಬೇಕು.
ಏನ್ ಪ್ಲಾನ್ ಮೇಡಮ್?
ಹೇಳ್ತೀನಿ, ಅರ್ಥ ಆಯ್ತಾ? ಈ ಕೆಲ್ಸನ ನೀನು ಆದಷ್ಟು ಬೇಗ ಮಾಡ್ಬೇಕು.
ಮೇಡಮ್, ನಿಮ್ ಕೆಲ್ಸ ಇವತ್ತೇ ಆಯ್ತು ಅನ್ಕೊಳ್ಳಿ.
ಫಸ್ಟ್ ಟೈಮ್ ನನ್ ಭೂಮಿಗೆ ಅಗ್ರಿಮೆಂಟ್ ಮ್ಯಾರೇಜ್ ಬಗ್ಗೆ ಪ್ರಪೋಸಲ್ ಮಾಡಿದಾಗ ಭೂಮಿ ಇದೇ ಜಾಗದಲ್ಲಿ ಬಂದು ಅಗ್ರಿಮೆಂಟ್ ಮ್ಯಾರೇಜ್ಗೆ ಓಕೆ ಅಂತ ಹೇಳಿದ್ಲು. ಈಗ ದೇಜಾವು ಅನ್ನೋ ತರ ಫೀಲ್ ಆಗ್ತಿದೆ. ಆದ್ರೆ ಈಗ ನನ್ನ ಮನ್ಸಲ್ಲಿರುವಂತ ಪ್ರೀತಿನ ಹೇಳ್ಕೊಂಡ್ಮೇಲೆ ಭೂಮಿ ಅದಕ್ಕೆ ಒಪ್ಕೋತಾಳ ಅನ್ನೋದೇ ಕ್ವಶನ್. ಹಲೋ,
ಹೇಳಿ ಸಾಹೇಬ್ರೆ.
ಭೂಮಿ, ಆಕ್ಚುಲಿ ನಿನ್ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಏನ್ ಮಾತಾಡ್ಬೇಕಿತ್ತು?
ನಂಗೊಂದು ಖಡಕ್ ಟೀ ತಗೊಂಬ.
ಇದನ್ನ ಹೇಳಕ್ ಎಷ್ಟು ಪೀಟಿಕೆ ಆಗ್ತೀರಾ? ಇರಿ ತಗೋಬರ್ತೀನಿ.
ಹೇಗಾದ್ರೂ ಮಾಡಿ ಇವತ್ತು ಭೂಮಿಗೆ ನನ್ನ ಪ್ರೀತಿನೆಲ್ಲ ಎಕ್ಸ್ಪ್ರೆಸ್ ಮಾಡ್ಕೋಬೇಕು. Come on Ajit, come on.
ಸಾಹೇಬ್ರೆ, ಸಾಹೇಬ್ರೆ, ತಗೊಳ್ಳಿ, ನೀವ್ ಕೇಳಿ ಖಡಕ್ ಟೀ. ತಗೊಳ್ಳಿ ಸಾಹೇಬ್ರೆ, ಬಿಸಿ ಆರಕ್ ಮುಂಚೆ ಕುಡ್ದ್ಬಿಡಿ.
ಭೂಮಿ.
ಏನ್ ಭೂಮಿ? ಟೀ ಕೇಳಿದ್ರಿ ತಾನೆ? ನಾನು ಅಷ್ಟ್ ಕಷ್ಟಪಟ್ಟು ಟೀ ಮಾಡ್ಕೊಂಡ್ ಬಂದಿದ್ದೀನಿ ತಾನೆ, ಮತ್ ಕುಡಿಬೇಕು ತಾನೆ? ಕುಡೀರಿ ಸಾಹೇಬ್ರೆ.
ಭೂಮಿ, ನಿನ್ ಹತ್ರ ಸ್ವಲ್ಪ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಿತ್ತು. ಅದು
ಸಾಹೇಬ್ರೆ, ಅಮ್ಮ ಹುಷಾರಾಗಿದ್ದಾಳ? ಆಸ್ಪತ್ರೆಯಿಂದ ಏನಾದ್ರೂ ಫೋನ್ ಬಂತಾ?
ಇಲ್ಲ ಇಲ್ಲ, ಅವ್ರು ಚೆನ್ನಾಗಿದ್ದಾರೆ.
ಹಾಗಾದ್ರೆ ಮನೇಲಿ ಅತ್ತೆ, ಮಾವ, ದೇವಯಾನಿ ಅಮ್ಮ, ಅಜ್ಜಿ
ಇವರೆಲ್ಲರೂ ಚೆನ್ನಾಗಿದ್ದಾರೆ, ನಾನೇ ಚೆನ್ನಾಗಿಲ್ಲ.
ಅಯ್ಯೋ ಸಾಹೇಬ್ರೆ, ನಿಮ್ಗೇನಾಯ್ತು? ಹುಷಾರಿಲ್ವಾ? ತಲೆ ನೋವ್ತಿದ್ಯಾ? ಬನ್ನಿ ಆಸ್ಪತ್ರೆಗೆ ಹೋಗೋಣ.
ಭೂಮಿ, ನನಗೆ ಡಾಕ್ಟರ್ ಟ್ರೀಟ್ಮೆಂಟ್ ಅವಶ್ಯಕತೆ ಇಲ್ಲ.
ಏನ್ ಮಾತಾಡ್ತಿದ್ದೀರಾ ನೀವು?
ನೀನ್ ಟ್ರೀಟ್ಮೆಂಟ್ ಕೊಡ್ಬೇಕು.
ನಾನೇನ್ ಟ್ರೀಟ್ಮೆಂಟ್ ಕೊಡ್ಬೇಕು?
ನನಗೆ ನಿನ್ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನ ನಾನು ನಿನ್ ಹತ್ರ ತುಂಬಾ ಸಲ ಬಂದು ಎಕ್ಸ್ಪ್ರೆಸ್ ಮಾಡಿದೀನಿ. ಆದ್ರೆ ನಿನ್ಗೆ ಅರ್ಥನೇ ಆಗ್ತಿಲ್ಲ ಭೂಮಿ. ಲೈಫ್ ಲಾಂಗ್ ನನ್ ಜೊತೆನೆ ಇದ್ಬಿಡು. ಈ ಅಗ್ರಿಮೆಂಟ್ ಮ್ಯಾರೇಜ್, ಈ ಅಗ್ರಿಮೆಂಟ್ ಇದನ್ನೆಲ್ಲ ಹರ್ದಾಕ್ ಬೇಡ ಭೂಮಿ. ಇನ್ಮೇಲೆ ನಾವಿಬ್ರು ನಿಜವಾದ ಗಂಡ ಹೆಂಡತಿ ತರ ಜೀವನ ನಡ್ಸೋಣ. ಹಿಡಿಯಷ್ಟು ಇರುವ ನನ್ನ ಹೃದಯದಲ್ಲಿ ಹಿಡಿಯಲಾರದಷ್ಟು ಪ್ರೀತಿ ಇದೆ ನಿನ್ನ ಮೇಲೆ. ಪ್ಲೀಸ್ ಭೂಮಿ, ನನ್ನ ಜೀವನದಲ್ಲಿ ಎಷ್ಟು ದಿನ ಬದುಕಿರ್ತೀನೋ ಅಷ್ಟು ದಿನನೂ ನಾನು ನಿನ್ ಜೊತೆನೆ ಇರ್ಬೇಕು ಅಂತ ಆಸೆ ಪಡ್ತೀನಿ. ಪ್ಲೀಸ್, ಇದನ್ನೆಲ್ಲ ಕೇಳಿಸ್ಕೊಂಡ್ಮೇಲೆ ನಿನಗೇನ್ ಅನಿಸ್ತಿದ್ಯೋ ನೀನ್ ಅದನ್ನ ಹೇಳ್ಕೊ. ಹಲೋ
ಸರ್, ನಿಮ್ ತಂದೆನ ಅರೆಸ್ಟ್ ಮಾಡ್ತಿದೀವಿ ಸರ್. ನಿಮ್ ತಂದೆಯವರ ಆಫೀಸಲ್ಲಿ 50 ಲಕ್ಷ ಬ್ಲಾಕ್ ಮನಿ ಸಿಕ್ಕಿದೆ. ಈಗಲೇ ಮನೆಗೆ ಹೊರಟಿದೀವಿ ಸರ್.
ನಾನು ಈಗಲೇ ಹೊರಡ್ತಾ ಇದ್ದೀನಿ. ಭೂಮಿ, ನಾವೀಗ್ಲೇ ಮನೆಗೆ ಹೋಗ್ಬೇಕು, ಬೇಗ ಬಾ.
ಬಂದೆ ಸಾಹೇಬ್ರೆ.
ವೆಂಕಟೇಶ್, ಅದು ಹೇಗ್ ಸಾಧ್ಯ? ಇಲ್ಲ ಇಲ್ಲಪ್ಪ, ಅಯ್ಯೋ, ನನ್ ಮಾತು ಯಾಕೆ ಹೇಳ್ತಿಲ್ಲ ನೀವು? ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. Come on sir.
ಅಲ್ಲ, ಒಂದ್ ನಿಮಿಷ.
ಅದು ನಂದಲ್ಲ ಕಣಯ್ಯ, ಅಲ್ಲ ಕಣೋ, ನಂದಲ್ಲ ಅದು. ಹೇಳ್ತಿಲ್ವಾ ನಾನು?
ರೀ, ಏನಾಯ್ತು ರೀ? ಯಾಕೆ ಕಿರ್ಚ್ಕೊತಾ ಇದ್ದೀರಾ? ಪಲ್ಲವಿ, ನೀರ್ ತಗೊಂಬ. ಏನಾಯ್ತು ರೀ? ಅಮ್ಮ, ದೇವಯಾನಿ ರೀ, ಏನಾಯ್ತು ರೀ? ರೀ ಅಜಿತ, ಯಾರು ಅವರೆಲ್ಲ? ಯಾಕೋ ಬಂದಿದ್ದಾರೆ ನಮ್ಮ ಮನೆಗೆ? ಕೇಳ್ತಾ ಇದ್ದೀನಲ್ಲ, ಪೊಲೀಸರು ಯಾಕೆ ಬಂದಿದ್ದಾರೆ?
ಮಾತಾಡೋ.
ಅಪ್ಪನ ಅರೆಸ್ಟ್ ಮಾಡೋದಕ್ಕೆ.
ಏ ಅಜಿತ, ಏನು ಹೇಳ್ತಿದ್ಯಾ?
ಹೌದಮ್ಮ, ಇವತ್ತು ಅಪ್ಪನ ಆಫೀಸಲ್ಲಿ IT raid ಆಗಿದೆ. ಅಲ್ಲಿ ಅವ್ರಿಗೆ 50 lakhs liquid cash ಸಿಕ್ಕಿದೆ. ಅದಕ್ಕೆ ಯಾವುದೇ ತರ ಅಕೌಂಟ್ಸ್ ಇಲ್ಲ. ಸೊ ಹಾಗಾಗಿ ಅದನ್ನ ಬ್ಲಾಕ್ ಮನಿ ಅಂತ ಕನ್ಸಿಡರ್ ಮಾಡಿದ್ದಾರೆ. ಆ ಬೇಸಿಸ್ ಮೇಲೆ ಅಪ್ಪನ ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದಾರೆ.
ನನಗೂ ಆಫೀಸಿಂದ ಈಗಷ್ಟೇ ಫೋನ್ ಮಾಡಿ ಹೇಳಿದ್ದು. ನನಗೂ ಆ ದುಡ್ಡುಗೂ ಏನು ಸಂಬಂಧ ಇಲ್ಲ. ಆ ಚೇಂಬರ್ ಅಲ್ಲಿ ಹೇಗ್ ಬಂತು ಅಂತ ನನ್ಗೆ ಗೊತ್ತಿಲ್ಲ. ದಯವಿಟ್ಟು ದಯವಿಟ್ಟು ನನ್ನ ಎಲ್ರು ನಂಬಿ ಪ್ಲೀಸ್. ನೋಡು, ಆ ದುಡ್ಡಿಗೆ ನನಗೆ ಯಾವುದೇ ಸಂಬಂಧ ಇಲ್ಲ. ಅಜಿತ, ನನಗೆ ಯಾವುದೇ ಸಂಬಂಧ ಇಲ್ಲ ಕಣೋ.
ನಿಮ್ಮಪ್ಪ ಯಾವ ತಪ್ಪು ಮಾಡಿರಲ್ಲ ಕಣೋ.
ಆದ್ರೆ ಅಲ್ಲಿರೋ ಲಾಕರ್ಗೆ ರಾಮನಾರಾಯಣ್ ಮಾತ್ರ ಆಕ್ಸೆಸ್ ಇರೋದು. ಅಂದ್ರೆ ನೀವು ಮಾತ್ರ ಯೂಸ್ ಮಾಡ್ತಾ ಇರೋದು. ಸೊ ಈ ಆರೋಪದ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡ್ತಿದೀವಿ.
ಸರ್, ಅದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಅಜಿತ್,
ಅಪ್ಪ ಪ್ಲೀಸ್, ನೀವು ಪ್ಯಾನಿಕ್ ಆಗ್ಬೇಡಿಪ್ಪ. ನೀವೇನು ತಪ್ಪು ಮಾಡಿಲ್ಲ ಅಂತ ನಿಮಗ್ ಕಾನ್ಫಿಡೆನ್ಸ್ ಇದೆ ಅಲ್ಲ? ನೀವೇನು ತಪ್ಪು ಮಾಡಿಲ್ಲ ಅಂತ ನಮ್ಗಳಿಗೆ ನಂಬಿಕೆ ಇದೆ. ನೀವ್ ಯಾಕೆ ಭಯ ಪಡ್ತೀರಾ? ನೀವೇನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇದರಿಂದ ನೀವು ಹೊರಗಡೆ ಬಂದೇ ಬರ್ತೀರಾ. ಪ್ಲೀಸ್, ನೀವು ಸ್ಟ್ರಾಂಗ್ ಆಗಿರಿಪ್ಪ.
ಇನ್ಸ್ಪೆಕ್ಟರ್
ರೀ.
ಅಮ್ಮ ಪ್ಲೀಸ್, ಅವ್ರ ಡ್ಯೂಟಿನ ಅವ್ರು ಮಾಡೋದಕ್ಕೆ ಬಿಡಿ. Please please.
Sir please, ನೀವು ಫೋನ್ ಕೊಡಿ ಕೊಡಿ ಸರ್.
ಅಪ್ಪ, ನಮ್ಮಪ್ಪ ಯಾವ ತಪ್ಪು ಮಾಡಿಲ್ಲ ಬಿಡಿ.
ಹೌದು ಸರ್, ನಂಗೆಲ್ಲ ಅರ್ಥ ಆಯ್ತು. ಅದು ಹೇಳಿ ಸರ್, ಅರ್ಥ ಆಯ್ತು. ನೀವು ಭಾನುವಾರ ದಿನ ಯಾವುದೇ ಪೇಪರ್ಸ್ಗೆ ಸೈನ್ ಮಾಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಸರ್. ಆದ್ರೂ ಕೂಡ ಇದು ನನಗೆ ತುಂಬಾ ಬೇಕಾದವ್ರ ಕೇಸ್ ಆದ್ರಿಂದ ನಿಮ್ಗೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ವಿಷಯದಲ್ಲಿ ನೀವು ಸಹಕಾರ ಮಾಡ್ಲೇಬೇಕು ಸರ್. ಆಗಿ ಸರ್, ನಾನು ಕಾಯ್ತಾ ಆಗಿ. ಸತ್ಯಣ್ಣ, ಏನಾಯ್ತು? ಎಲ್ಲ ವ್ಯವಸ್ಥೆ ಆಗ್ತದೆ, ಅವ್ರು ಫೋನ್ ಮಾಡ್ತೀನಿ ಅಂತ ಹೇಳಿ.
ಹಾಯ್ ಅಂಕಲ್, ನನ್ಗೆ ಒಂದ್ ವಾರ CCTV footage ಬೇಕು ಅಂತ ಹೇಳಿದ್ನಲ್ಲ, ರೆಡಿ ಇದೆಯಾ?
ಆದಷ್ಟು ಬೇಗ ವಿಷಯ ಗೊತ್ತಾಗ್ತಿದ್ದಾಗೆ ನನಗೆ ಫೋನ್ ಮಾಡಿ ತಿಳಿಸಿ.
Okay sir.
ಸರಿ, ಹಾಗಿದ್ರೆ ನಾನು ಊರಿಗೆ ಹೊರಡ್ತೀನಿ. Thank you for your cooperation.
Welcome sir.
ಒಂದ್ ನಿಮಿಷ ಹೇಳಪ್ಪು.
ಮಾವ, ಬೇಗ ಮನೆಗ್ ಬನ್ನಿ ಮಾವ.
ಯಾಕಪ್ಪು? ಕಪ್ಪು?
ಅಪ್ಪನ ಆಫೀಸ್ ರೇಡ್ ಆಗಿದೆ ಮಾವ. ಅಪ್ಪನ್ ಜೇಬರಲ್ಲಿ ದುಡ್ಡು ಸಿಕ್ತಂತೆ, ಅದಕ್ಕೆ ಅಪ್ಪನ ಅರೆಸ್ಟ್ ಮಾಡ್ಕೊಂಡ್ ಕರ್ಕೊಂಡ್ ಹೋಗಿದ್ದಾರೆ ಮಾವ. ನೀವು ಮತ್ತೆ ಅಜಿತ್ ಹೋಗಿ ಅಪ್ಪನ ಬಿಡ್ಸ್ಕೊಂಡ್ ಬನ್ನಿ ಮಾವ, ಪ್ಲೀಸ್ ಬೇಗ ಬನ್ನಿ ಮಾವ.
ಸರಿಯಪ್ಪು, ನೀ ಅಳ್ಬೇಡ, ನಾನು ಇಮಿಡಿಯೇಟ್ ಆಗಿ ಹೊರಡ್ತೀನಿ.
ಅಯ್ಯೋ ಅತ್ತೆ, ಅತ್ತೆ ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅತ್ತೆ. ಮಾವ ಏನ್ ತಪ್ಪು ಮಾಡಕ್ ಸಾಧ್ಯನೇ ಇಲ್ಲ ಅತ್ತೆ. ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ. ದೇವಿಯ ನೀವಾದ್ರೂ ಅತ್ತೆಗೆ ಹೇಳಿ.
ಸಂಗೀತ, ನೀನ್ ಹೀಗ ಅಳ್ತಾ ಇದ್ರೆ ಮಕ್ಳು ಇನ್ನಷ್ಟು ಗಾಬರಿ ಆಗ್ತಾರೆ. ಯೋಚನೆ ಮಾಡ್ಬೇಡ, ಅಜಿತ್ ಹೋಗಿದಾನಲ್ಲ, ರಾಮಣ್ಣನ ಕರ್ಕೊಂಡ್ ಬಂದೇ ಬರ್ತಾನೆ, ನೋಡ್ತಾ ಇರು. ಸಮಾಧಾನ ಮಾಡ್ಕೋ.
ಎಲ್ಲೋ ಏನೋ ತಪ್ಪಾಗಿದೆ.
ಆಫೀಸಲ್ಲಿ ಅಪ್ಪನ್ಗ್ ಆಗ್ತಿರೋರು ಬೇಕು ಅಂತಾನೆ ಈ ರೀತಿ ಮಾಡಿದಾರ? ದೇವ್ರೆ, ನಮ್ಮನ್ನ ಯಾಕಪ್ಪ ಈ ರೀತಿ ಪರೀಕ್ಷೆ ಮಾಡ್ತೀಯ? ದೇವ್ಯಾನಿ, ಅವ್ರು ಏನ್ ಬೇಕಾದ್ರೂ ಸಹಿಸ್ಕೋತಾರೆ, ಆದ್ರೆ ಅವಮಾನ ಮಾತ್ರ ಸಹಿಸ್ಕೊಳಲ್ಲ. ಅದೇ ನಂಗ್ ಭಯ ಆಗ್ತಿರೋದು.
ಅಂಥ ನಿಯತ್ತಿರೋ ಮನುಷ್ಯನ್ ಮೇಲೆ ಇಂಥ ಕಳಂಕ ತಂದಿರೋರ್ ಜೀವನ ಹಾಳಾಗೋಗುತ್ತೆ. ದೇವ್ರು ಮಾತ್ರ ಸುಮ್ನೆ ಇರಲ್ಲ, ಸತ್ಯ ಗೆಲ್ಲೇಬೇಕು.
ನಚ್ಚಿ, ನಂಗನ್ಸುತ್ತೆ ಇದು ಆಫೀಸಲ್ಲೇ ಇರೋರು ಯಾರೋ ಮಾಡಿರ್ಬೇಕು. ಸೇಫ್ ಆಗಿರ್ಲಿ ಅಂತ ಇಟ್ಟಿದ್ದಾರೋ ಏನೋ. ಬ್ಲಾಕ್ ಮನಿ ಅಲ್ವಾ, ನಂದೇ ಅಂತ ಯಾರು ಒಪ್ಕೊಳಕ್ ರೆಡಿ ಇಲ್ಲ ಅನ್ಸುತ್ತೆ. ಹೇಗೋ ರಾಮಣ್ಣ ಆದಷ್ಟು ಬೇಗ ಹೊರಗ್ ಬಂದ್ಬಿಟ್ರೆ ಅಷ್ಟೇ ಸಾಕು. ನೀ ಅಳ್ಬೇಡ, ಸಮಾಧಾನ ಮಾಡ್ಕೋ.
ಈ ಹಾಳಾದ್ ನ್ಯೂಸ್ ಚಾನೆಲ್ಸ್ ಬೇರೆ, ಬ್ರೇಕಿಂಗ್ ನ್ಯೂಸ್ ಅಂತ ಬೈಕ್ ಬಂದಾಗ ಏನೇನೋ ಇನ್ಫಾರ್ಮೇಶನ್ ಹರಡ್ತಾ ಇರ್ತಾರೆ. ಅಪ್ಪಂಗಿದೆಲ್ಲ ಯಾವ್ದು ಇಷ್ಟ ಆಗಲ್ಲ.
ನಂಗ್ ತುಂಬಾ ಭಯ ಆಗ್ತಿದೆ ದೇವ್ರೆ, ಅಪ್ಪಂಗೇನು ಆಗ್ತಾ ಇರ್ಲಪ್ಪ. ಸಮಾಧಾನ ಮಾಡ್ಕೊಳ್ಳಿ ಅತ್ತೆ.
ಸಾಹೇಬ್ರು ಬಂದ್ರು.
ಅಜಿತ, ಅಜಿತ, ನಿಮ್ಮಪ್ಪ ಎಲ್ಲೋ? ಎಲ್ಲೋ ನಿಮ್ಮಪ್ಪ?
ಆಚೆ ಇದಾರಾ? ಎಲ್ಲ?
ಮಾ ಮಾ ಪ್ಲೀಸ್ ಸಮಾಧಾನ ಮಾಡ್ಕೋ.
ಎಲ್ಲೋ?
ಮಾ, ಸಮಾಧಾನ ಮಾಡ್ಕೋ. ನಾನೀಗ ಹೋಗಿದ್ದಿದ್ದು ಅಪ್ಪನ ಆಫೀಸ್ಗೆ, ಅಲ್ಲಿ ಯಾವ್ದಾರು ಕ್ಲೂ ಸಿಗುತ್ತಾ ಅಂತ ನೋಡೋದಕ್ಕೆ. ಬಟ್ ಯಾವ್ದೇ ತರ ಲೀಡ್ಸ್ ಇಲ್ಲ ಅಮ್ಮ. ಬೇರೆ ಯಾರೋ ಬಂದು 50 ಲಕ್ಷನ ಇಟ್ಬಿಟ್ಟು ಹೋಗಿದ್ದಾರೆ ಅಪ್ಪನ ಚೇಂಬರ್ ಅಲ್ಲಿ ಅಂತ ಸಿಸಿ ಫುಟೇಜ್ ಅಲ್ಲೂ ರೆಕಾರ್ಡ್ ಆಗಿಲ್ಲ.
ಅಯ್ಯೋ ಅತ್ತೆ.
ಅಮ್ಮ, ಪ್ಲೀಸ್ ಮಾಡಬೇಡಿ. ಅಪ್ಪ ಏನು ತಪ್ಪು ಮಾಡಿಲ್ಲ ಅಂತ ನಮ್ಮೆಲ್ರಿಗೂ ಗೊತ್ತಲ್ವಾ? ಮತ್ ಯಾಕೆ ಇಷ್ಟೊಂದು ಹೆದರ್ಕೊಂಡಿದ್ಯಾ ನೀನು? ನೋಡ್ಮಾ, ಇದು ಯಾರೋ ಬೇಕು ಅಂತ ಅಪ್ಪನ ರೆಪ್ಯುಟೇಷನ್ ನ ಹಾಳ್ ಮಾಡೋದಕ್ಕೋ ಅಥವಾ ಬಿಸ್ನೆಸ್ ಎನಿಮೀಸು ಅವ್ರ ಹೆಸರನ್ನ ಹಾಳ್ ಮಾಡೋದಕ್ಕೆ ಇದೆಲ್ಲ ಮಾಡಿರೋದು ಅಂತ ಡೌಟ್ ನನಗೆ. ಅದ್ ಏನೇ ಇತ್ತು ಅಂತ ಹೇಳಿದ್ರು ಸಾರ್ಟ್ ಔಟ್ ಮಾಡೋಣ ಅಮ್ಮ. ಅಪ್ಪನ ಮನೆ ಕರ್ಕೊಂಡ್ ಬರ್ಬೇಕಾಗಿರೋ ಜವಾಬ್ದಾರಿ ನಂದು. ಸತ್ಯನ, ಬೇಲ್ ಅರೇಂಜ್ ಆಯ್ತು.
ನಾವೆಷ್ಟೇ ಪ್ರಯತ್ನ ಪಟ್ರು ಏನು ಪ್ರಯೋಜನ ಇಲ್ಲ. ಇದನ್ನ ಕಾನೂನು ಚೆನ್ನಾಗಿ ತಿಳಿದವ್ರೆ ಈ ಕೆಲಸ ಮಾಡಿದಾರೆ. ಯಾಕಂದ್ರೆ ಇವತ್ತು ಭಾನುವಾರ, ನಾವ್ ನಾಳೆ ಕಾಯ್ಲೇಬೇಕು.
ಅಜಿತ, ಅಜಿತ, ಏನು ಮಾಡೋದೀಗ? ಅಯ್ಯೋ, ಮಾತಾಡು.
ಅಮ್ಮ ಪ್ಲೀಸ್ ಮಾ, ಅಳ್ಬೇಡ, ಧೈರ್ಯವಾಗಿರು.
ಅತ್ತೆ, ಅತ್ತೆ, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಅತ್ತೆ.
ಮೇಲ್ಗಡೆ ಮಲ್ಕೊಂಬೋದಲ್ಲ, ಇದೇನು ಕೆಳಗಡೆ ಚಾಪೆ ಹಾಸ್ಕೊಂಡ್ ಮಲಗಿದ್ಯಲ್ಲ? ಭೂಮಿ ತುಂಬಾ ಚಳಿ ಇದೆ, ನೀನ್ ಆರಾಮಾಗಿ ಮೇಲ್ಗಡೆ ಮಲ್ಕೋ. ಭೂಮಿ ಕೋಪ ಮಾಡ್ಕೊಂಡಿದ್ದಾಳ, ಏನಾಯ್ತು ಇವಳಿಗೆ? ಮನೇಲಿ ಎಲ್ರು ಅಪ್ಪ ಅರೆಸ್ಟ್ ಆಗಿರೋ ವಿಚಾರದಲ್ಲಿ ಟೆನ್ಷನ್ ಅಲ್ಲಿ ಇದೀವಿ, ಇವಳು ನನ್ ಮೇಲೆ ಕೋಪ ಮಾಡ್ಕೊಂಡಿದ್ದಾಳ.